ಕಲರ್ಸ್ ಕನ್ನಡದ ಇನ್ಸ್ಟಾಗ್ರಾಮ್ ಪೇಜ್ ಈ ರೀತಿಯಾಗಿ ಆಗಿದೆ. ಯಾವುದೇ ರೀತಿಯಾಗಿ ಪೋಸ್ಟ್ಗಳು ಕಾಣಿಸ್ತಾ ಇಲ್ಲ, ಎಲ್ಲವೂ ಕೂಡ ಝೀರೋ ಆಗಿರುವಂಥದ್ದು. ಹಾಗೆಯೇ ಕೆಲವೊಂದಿಷ್ಟು ಸಲ ರಿಫ್ರೆಶ್ ಮಾಡಿದ್ರೆ ಎಷ್ಟು ಪೋಸ್ಟ್ ಹಾಕಿದ್ದಾರೆ ಅದಷ್ಟೇ ಕಾಣಿಸ್ತಾ ಇದೆ. ಎಷ್ಟು ಜನ ಫಾಲೋವರ್ ಇದ್ದಾರೆ, ಇವರು ಯಾರನ್ನ ಫಾಲೋ ಮಾಡಿದ್ದಾರೆ ಅದು ಯಾವುದು ಕೂಡ ತೋರಿಸ್ತಾ ಇಲ್ಲ. ಸೊ ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಕಲರ್ಸ್ ಕನ್ನಡದ ಇನ್ಸ್ಟಾಗ್ರಾಮ್ ಪೇಜ್ ಡಿಲೀಟ್ ಆಗಿದೆ ಅಂತ ಅರ್ಥ. ಇದೇ ರೀತಿಯಾಗಿ ಕಲರ್ಸ್ನ ಹಿಂದಿ ಪೇಜ್ ಏನಿತ್ತು ಅಂದ್ರೆ ಕಲರ್ಸ್ ಅಂತ ಒಂದು ಪೇಜ್ ಇತ್ತು. ಸೊ ಅದರಲ್ಲಿ ಹಿಂದಿಗೆ ಸಂಬಂಧಪಟ್ಟಂತಹ, ಹಿಂದಿ ಟೆಲಿವಿಷನ್ಗೆ ಸಂಬಂಧಪಟ್ಟಂತಹ ಪೋಸ್ಟ್ಗಳು, ವಿಡಿಯೋಸ್ಗಳೆಲ್ಲ ಬರ್ತಾ ಇದ್ವು. ಆ ಪೇಜ್ ಕೂಡ ಮಾಯ ಆಗಿದೆ. ಎರಡೂ ಪೇಜ್ ಕೂಡ ಟರ್ಮಿನೇಟ್ ಆಗಿರುವಂಥದ್ದು. ಯಾಕಾಗಿದೆ ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇದೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, ಬಿಗ್ ಬಾಸ್ಗೆ ಸಂಬಂಧಪಟ್ಟಂತಹ ಎಲ್ಲ ಪೋಸ್ಟ್ಗಳು, ಹಾಗೆಯೇ ಕಲರ್ಸ್ ಕನ್ನಡದ ವಾಹಿನಿಯಲ್ಲಿ ಬರುವಂತಹ ಎಲ್ಲ ವಿಡಿಯೋಸ್, ಹಾಗೆಯೇ ಸೀರಿಯಲ್, ಸಿನಿಮಾ ಇದೆಲ್ಲದರ ಪ್ರೋಮೋ, ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂತಹ ಕ್ಲಿಪ್ಗಳು, ಪೋಸ್ಟ್ಗಳು ಎಲ್ಲವೂ ಕೂಡ ನೀವು ಮೊದಲು ಜಿಯೋ ಸಿನಿಮಾದಲ್ಲಿ ನೋಡಬಹುದಾಗಿತ್ತು. ಬಟ್ ಇದಾದ ನಂತರ ಕಲರ್ಸ್ ಕನ್ನಡ ಹಾಗೆಯೇ ಸ್ಟಾರ್ ವಾಹಿನಿ ಇವೆರಡು ಕೂಡ, ಅಂದ್ರೆ ಸ್ಟಾರ್ ಸುವರ್ಣ ಇವೆರಡು ಕೂಡ ಮಿಕ್ಸ್ ಆಗಿ ಜಿಯೋ ಹಾಟ್ಸ್ಟಾರ್ ಅಲ್ಲಿ ನೀವು ಒಟ್ಟಿಗೆ ನೋಡುವಂತಹ ಒಂದು ಅವಕಾಶ ಕೂಡ ಸಿಕ್ತು. ಬಟ್ ಕಲರ್ಸ್ ಕನ್ನಡ ಪೇಜ್ ಸಪ್ರೇಟ್ ಆಗಿನೇ ಉಳಿದಿದೆ, ಹಾಗೆಯೇ ಸ್ಟಾರ್ ಸುವರ್ಣ ಸಪ್ರೇಟ್ ಆಗಿನೇ ಉಳ್ಕೊಂಡಿದೆ. ಸೊ ಆದರೂ ಕೂಡ ನೀವು ಜಿಯೋ ಹಾಟ್ಸ್ಟಾರ್ನಲ್ಲಿ ಇವೆರಡು ಚಾನಲ್ನಲ್ಲಿ ಬರುವಂತಹ ಎಲ್ಲ ಪ್ರೋಗ್ರಾಮ್ಗಳನ್ನು ಒಟ್ಟಿಗೆ ನೋಡಬಹುದಾಗಿತ್ತು. ಸೊ ಇಂತಹ ಒಂದು ಅವಕಾಶ ಇತ್ತು. ಸೊ ಇದಾದ ನಂತರ ಏನಾಗ್ತಾ ಬಂತು ಅಂತ ಹೇಳಿದ್ರೆ, ಯಾರೆಲ್ಲ ಕ್ರಿಯೇಟರ್ಸ್ ಇದ್ದಾರೋ ಅವರಿಗೆ ಕಾಪಿರೈಟ್ ಬರೋದು ಸ್ವಲ್ಪ ಜಾಸ್ತಿ ಆಗ್ತಾ ಬಂತು. ಜಿಯೋ ಹಾಟ್ಸ್ಟಾರ್ ಬಂದ ನಂತರ, ಅದು ಜಿಯೋ ಸಿನಿಮಾ ಇದ್ದಾಗ ಕಾಪಿರೈಟ್ ಸ್ಟ್ರೈಕ್ ಅಷ್ಟಾಗಿ ಬರ್ತಾ ಇರಲಿಲ್ಲ. ಜಿಯೋ ಹಾಟ್ಸ್ಟಾರ್ ಬಂದಾಗ ಯಾರಾದರೂ ಇವರ ಒಂದು ವಿಡಿಯೋಸ್ಗಳನ್ನು ಅಥವಾ ಫೋಟೋಸ್ಗಳನ್ನು ಯೂಸ್ ಮಾಡಿಕೊಂಡ್ರು ಕೂಡ ಸ್ಟ್ರೈಕನ್ನು ಕೊಡ್ತಾ ಇದ್ರು. ಎಸ್ಪೆಷಲಿ ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ಕೆಲವರು ಗೆಸ್ ಮಾಡಿ ವಿಡಿಯೋ ಮಾಡಿ ಹಾಕಿದ್ರು ಕೂಡ ಅಲ್ಲೂ ಕೂಡ ಸ್ಟ್ರೈಕ್ ಕೊಡ್ತಾ ಇದ್ರು. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಕಾಕ್ರೋಚ್ ಸುಧಿ ಅವರು ರಕ್ಷಿತಾ ಅವರಿಗೆ ಬೈದಿದ್ರಲ್ವಾ, ಒಂದು ಪದನ ಯೂಸ್ ಮಾಡಿ ಬೈದಿದ್ರು. ಸೊ ಅದ್ರ ಬಗ್ಗೆ ಮಾತಾಡಿದ್ದೆ. ಸೊ ಅದಕ್ಕೂ ಕೂಡ ಸ್ಟ್ರೈಕ್ ಕೊಟ್ಟಿದ್ರು. ಈ ರೀತಿಯಾಗಿ ಕೆಲವರ ಟ್ವಿಟರ್ ಪೇಜ್ಗಳು ಹಾರು ಹೋಗಿದ್ದಾವೆ, ಕೆಲವರ ಇನ್ಸ್ಟಾಗ್ರಾಮ್ ಪೇಜ್ ಹಾರೋಗಿದೆ ಮತ್ತು ಕೆಲವರ ಯೂಟ್ಯೂಬ್ ಚಾನಲ್ ಕೂಡ ಹಾರೋಗಿದೆ. ಸೊ ಈ ರೀತಿಯಾಗಿ ಎಲ್ರಿಗೂ ಕೂಡ ಸ್ಟ್ರೈಕ್ ಕೊಡ್ತಾನೆ ಇದ್ರು. ಸೊ ಇವಾಗ ಕಲರ್ಸ್ ಕನ್ನಡದ ಪೇಜ್ ಅವರಿಗೇ ಈ ಒಂದು ಪರಿಸ್ಥಿತಿ ಬಂದಿದೆ. ಬಟ್ ಕಲರ್ಸ್ ಕನ್ನಡದ ಪೇಜ್ ಡಿಲೀಟ್ ಆಗಿರೋದಕ್ಕೆ ಕಾಪಿರೈಟ್ ಸ್ಟ್ರೈಕ್ ಕಾರಣ ಅಲ್ಲ ಅನ್ನೋದು ನನ್ನ ಅನಿಸಿಕೆ. ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಬಿಗ್ ಬಾಸ್ ಅಲ್ಲಿರುವಂತಹ ಎಲ್ಲ ಕಂಟೆಂಟ್ಗಳು ಕೂಡ ಜಿಯೋ ಹಾಟ್ಸ್ಟಾರ್ಲ್ಲಿ ಹಾಕ್ಬೋದು. ಸೊ ಆ ಒಂದು ಪರ್ಮಿಷನ್ ಆಲ್ರೆಡಿ ಇರುತ್ತೆ. ಹಾಗಾದ್ರೆ ಕಾರಣ ಏನು ಅಂತ ಹೇಳಿದ್ರೆ ಕಮ್ಯುನಿಟಿ ಗೈಡ್ಲೈನ್ಸ್. ಹೌದು, ಕಮ್ಯುನಿಟಿ ಗೈಡ್ಲೈನ್ಸ್ ಕೂಡ ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ. ಸೊ ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಅತಿಯಾದ ವೈಲೆನ್ಸ್ ಆಗಿರಬಹುದು ಅಥವಾ ಒಂದು ರೀತಿಯಾಗಿ ಸಮಾಜಕ್ಕೆ ಒಂದು ರೀತಿ ಕೆಟ್ಟ ಸಂದೇಶವನ್ನು ಕೊಡುವಂತಹ ಕೆಲವೊಂದಿಷ್ಟು ವಿಡಿಯೋಸ್ಗಳಿದ್ರೆ ಅದಕ್ಕೆಲ್ಲ ಸ್ಟ್ರೈಕ್ ಬರುತ್ತೆ. ಹಾಗೇನೆ ವೈಲೆನ್ಸ್ ಆಗಿರಬಹುದು, ಇನ್ನೂ ಕೂಡ ಸಾಕಷ್ಟು ವಿಷಯಗಳಿರ್ತವೆ ಇನ್ಸ್ಟಾಗ್ರಾಮ್ನ ಕಮ್ಯುನಿಟಿ ಗೈಡ್ಲೈನ್ಸ್. ಹಾಗೇನೆ ಅದು ಪ್ರಾಪ್ರಿಯೇಟ್ ಆಗಿರುವಂತಹ ವಿಡಿಯೋಸ್ ಅಲ್ಲ, ಒಂದು ಸ್ವಲ್ಪ ಏನೋ ಒಂದು ಸಮಾಜದಲ್ಲಿ ಕೆಟ್ಟ ಸಂದೇಶವನ್ನು ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇದ್ರೂ ಕೂಡ ಅಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಬರುತ್ತೆ. ಸಾಕಷ್ಟು ರೂಲ್ಸ್ಗಳಿದಾವೆ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ. ಸೊ ಈ ರೂಲ್ಸ್ಗೆ ಸಂಬಂಧಪಟ್ಟ ಹಾಗೇನೆ ಈ ಪೇಜ್ಗೆ ಅಂದರೆ ಕಲರ್ಸ್ ಕನ್ನಡದ ಪೇಜ್ಗಳಿಗೆ ಸ್ಟ್ರೈಕ್ ಬಂದಿರೋ ಚಾನ್ಸಸ್ ಇದೆ, ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್. ಅದರಿಂದಾಗಿನೇ ಕಲರ್ಸ್ ಕನ್ನಡದ ಪೇಜ್ ಡಿಲೀಟ್ ಆಗಿರೋದು ಪಕ್ಕ ಇದೇ ರೀಸನ್ ಆಗಿರುತ್ತೆ. ಮೇನ್ ರೀಸನ್ ಇದೇನೆ, ಕಾಪಿರೈಟ್ ಇಂದ ಅಲ್ಲ. ಅದು ತುಂಬ ಜನ ಕಾಪಿರೈಟ್ ಅಂತ ಅಂದ್ಕೊಂಡಿರಬಹುದು, ಬಟ್ 100% ನಾನು ಹೇಳ್ತಾ ಇದ್ದೀನಿ ಕಮ್ಯುನಿಟಿ ಗೈಡ್ಲೈನ್ಸ್ ಇಂದಾನೇ ಈ ರೀತಿಯಾಗಿ ಆಗಿರೋದು. ಇಲ್ಲ ಅಂತ ಹೇಳಿದ್ರೆ ಅವ್ರ ಹತ್ರ ಆಲ್ರೆಡಿ ರೈಟ್ಸ್ ಇದೆ, ಕಾಪಿರೈಟ್ನ ರೈಟ್ಸ್ ಇದೆ. ಸೊ ಹೀಗಾಗಿನೇ ಅಲ್ಲಿ ಸ್ಟ್ರೈಕ್ ಕೊಡೋದಕ್ಕಾಗೋದಿಲ್ಲ. ಬಟ್ ಇದು ಜಿಯೋ ಹಾಟ್ಸ್ಟಾರ್ ಅವರು ಕೂಡ ಕೊಟ್ಟಿರೋದಿಲ್ಲ, ಬೇರೆ ಯಾರೋ ಅಥವಾ ಇನ್ಸ್ಟಾಗ್ರಾಮ್ ಅವರೇನೆ ಅಥವಾ ಅವರ ಒಂದು AI technology ಏನಿದೆ ಅದೇನೇ ಡಿಟೆಕ್ಟ್ ಮಾಡಿ ಸ್ಟ್ರೈಕನ್ನು ಕೊಟ್ಟಿರೋದು. ಅದರಿಂದಾಗಿನೇ ಇಲ್ಲಿ ಕಲರ್ಸ್ ಕನ್ನಡದ ಪೇಜ್ ಏನಿದೆ ಅದು ಡಿಲೀಟ್ ಆಗಿದೆ. ಮತ್ತು ಕಲರ್ಸ್ನ ಪೇಜ್ ಅಂದರೆ ಹಿಂದಿ ವಾಹಿನಿಯ ಎಲ್ಲ ಪ್ರೋಮೋ ವಿಡಿಯೋಸ್ ಕ್ಲಿಪ್ ಎಲ್ಲ ಹಾಕ್ತಾ ಇದ್ರಲ್ವ, ಸೊ ಆ ಒಂದು ಪೇಜ್ ಕೂಡ ಡಿಲೀಟ್ ಆಗಿರುವಂಥದ್ದು. ಸೊ ಹೀಗಾಗಿ ನೀವು ಇವಾಗ ಇನ್ಮೇಲೆ ಪ್ರೋಮೋ ನೋಡಬೇಕು ಅಂತ ಹೇಳಿದ್ರೆ ಟಿವಿನಲ್ಲೇ ನೋಡಬೇಕು. ಇನ್ನು ಸೆಕೆಂಡ್ ಆಪ್ಷನ್ ಕಲರ್ಸ್ ಕನ್ನಡದವರು ಮತ್ತೊಂದು ಹೊಸ ಪೇಜನ್ನು ಕ್ರಿಯೇಟ್ ಮಾಡಬಹುದು. ಸೊ ಕ್ರಿಯೇಟ್ ಮಾಡಿ ಆದಮೇಲೆ ಸೊ ಹೊಸದಾಗಿ ಫಾಲೋವರ್ಸ್ ಗೇನ್ ಆದರೂ ಆಗಬಹುದೇನೋ, ಅಥವಾ ಕಲರ್ಸ್ ಕನ್ನಡ ಒಂದು ದೊಡ್ಡ ವಾಹಿನಿ ಆಗಿರೋದ್ರಿಂದ ಏನಾದರೂ ಅವರ ಟೀಮನ್ನು ಅಂದರೆ ಮೆಟಾ ಟೀಮನ್ನು ಕಾಂಟ್ಯಾಕ್ಟ್ ಮಾಡಿ ಪೇಜ್ ರಿಕವರ್ ಆದರೂ ಆಗಬಹುದು. ಚಾನ್ಸಸ್ ಕಮ್ಮಿ ಇದೆ ಕಮ್ಯುನಿಟಿ ಗೈಡ್ಲೈನ್ಸ್ ಬಂದಿರೋದ್ರಿಂದ. ಸೊ ಹೊಸ ಪೇಜನ್ನು ಮಾಡಬಹುದು ಅಂತ ಅನಿಸಿಕೆ, ಹೊಸ ಪೇಜನ್ನು ಮಾಡಬಹುದು ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಇದ್ರ ಬಗ್ಗೆ? ಹಾಗೆಯೇ ಇವ್ರ ಪೇಜ್ ಡಿಲೀಟ್ ಆಗಿರೋದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.